ಇನ್ನು ಕೆಲವರು ಮಹಾಪಾಪಿಗಳಿರ್ತಾರೆ, ಮನೆಗೆ ಬೆಂಕಿ ಹಚ್ಚೋರು. ಇನ್ನೊಬ್ಬರು ಕೆಲವರು ಇನ್ನೊಬ್ಬರು ಕಲಹ ಮಾಡ್ತಾಯಿದ್ರೆ, ಜಗಳ ಮಾಡ್ತಾಯಿದ್ರೆ ಅದನ್ನ ನೋಡಿ ಸಂತೋಷ ಪಡ್ತಾ ಇರ್ತಾರೆ ಅಂಥವರು. ಸದಾ ಕೆಟ್ಟ ಮಾತನ್ನು ಆಡೋರು. ಇನ್ನು ಕೆಲವರು ಗುಪ್ತ ರೂಪವಾಗಿ ಯಾರಿಗೂ ಗೊತ್ತಿಲ್ಲದಂಗೆ ಮೇಲ್ನೋಟಕ್ಕೆ ಮಾತ್ರ ಅವರು ಸದಾಚಾರಿಗಳಾಗೆ ಒಳ್ಳೆಯವರಾಗೆ ಗೋಮುಖ ವ್ಯಾಘ್ರಿಗಳು ಅಂತ ನಾವು ಕರಿತೀವಿ.
ಹ್ಮ್.
ನೋಡೋಕ್ಕೆ ಮಾತ್ರ ಹೊರಗಡೆ ಒಳ್ಳೆಯವರು, ಆದರೆ ಮಹಾ ದುಃಖದಾಯಕವಾದಂತಹ ವೈತರಣಿ ನದಿ ಇರುವುದು.
ಓ.
ಯಾಕೆ ಅಂದರೆ ಆ ದಕ್ಷಿಣ ಮಾರ್ಗದಲ್ಲೇ ಮಹಾ ದುಃಖದಾಯಕವಾದಂತಹ ವೈತರಣಿ ನದಿ ಇರುವುದು.
ಓ.
ಗರುಡ ಪುರಾಣದ 4ನೇ ಅಧ್ಯಾಯದಲ್ಲಿ ಗರುಡ ಪುನಃ ಪ್ರಶ್ನೆ ಮಾಡ್ತಾನೆ ವಿಷ್ಣುನ, ಯಾವ ಪಾಪಗಳ ಕಾರಣದಿಂದ ಪಾಪಿ ಮನುಷ್ಯ ಯಮಲೋಕಕ್ಕೆ ಹೋಗ್ತಾನೆ, ಯಾವ ಪಾಪಗಳ ಕಾರಣದಿಂದ ವೈತರಣಿ ನದಿಯಲ್ಲಿ ಬೀಳ್ತಾನೆ, ಯಾವ ಪಾಪಗಳ ಕಾರಣ ನರಕಕ್ಕೆ ಹೋಗ್ತಾನೆ ಅಂತ ಗರುಡ ವಿಷ್ಣುನ ಕೇಳ್ತಾನೆ. ಆಗ ಮಹಾವಿಷ್ಣು ಸದಾ ಪಾಪ ಕರ್ಮಗಳಲ್ಲಿ ತೊಡಗಿಸಿಕೊಂಡವನು, ಶುಭ ಕರ್ಮಗಳಿಂದ ವಿಮುಖನಾದವನು ಒಂದು ನರಕದಿಂದ ಇನ್ನೊಂದು ನರಕಕ್ಕೆ ಹೋಗ್ತಾ ಇರ್ತಾನೆ, ಒಂದು ದುಃಖದಿಂದ ಇನ್ನೊಂದು ದುಃಖವನ್ನು ಪಡೀತಾ ಇರ್ತಾನೆ. ಧಾರ್ಮಿಕ ಜನರು, ಧರ್ಮವಾಗಿ ಬದುಕಿದಂಥ ಜನರು ಧರ್ಮರಾಜಪುರದಲ್ಲಿ 3 ದ್ವಾರಗಳಿಂದ ಪ್ರವೇಶ ಮಾಡ್ತಾರೆ. ಆದರೆ ಈ ಪಾಪಿ ಪುರುಷ ದಕ್ಷಿಣ ಮಾರ್ಗದಿಂದ ದ್ವಾರದಿಂದ ಯಮಪುರಿಯನ್ನು ಪ್ರವೇಶ ಮಾಡ್ತಾನೆ. ಯಾಕೆ ಅಂದರೆ ಆ ದಕ್ಷಿಣ ಮಾರ್ಗದಲ್ಲೇ ಮಹಾ ದುಃಖದಾಯಕವಾದಂತಹ ವೈತರಣಿ ನದಿ ಇರುವುದು.
ಓ.
ಯಾರು ಹಾಗಾದ್ರೆ ವೈತರಣಿ ನದಿಲಿ ಬೀಳ್ತಾರೆ ಅನ್ನೋ ಪ್ರಶ್ನೆ ಬಂದಾಗ, ಯಾರು ಬ್ರಾಹ್ಮಣನ ಹತ್ಯೆಯನ್ನು ಮಾಡುತ್ತಾರೋ, ಯಾರು ಮದ್ಯಪಾನ ಮಾಡುತ್ತಾರೋ, ಯಾರು ಗೋಹತ್ಯೆಯನ್ನು ಮಾಡುತ್ತಾರೋ, ಯಾರು ಈ ಮಕ್ಕಳನ್ನು ಹತ್ಯೆ ಮಾಡ್ತಾರೋ, ಸ್ತ್ರೀ ಹತ್ಯೆಯನ್ನು ಯಾವನು ಮಾಡ್ತಾನೋ, ಯಾರು ಈ ಗರ್ಭಪಾತವನ್ನು ಮಾಡ್ತಾರೋ,
ಅಂದರೆ ಇದು ಭ್ರೂಣ ಹತ್ಯೆ.
ಭ್ರೂಣ ಹತ್ಯೆ. ಇನ್ನು ಕೆಲವರು ಗುಪ್ತ ರೂಪವಾಗಿ ಯಾರಿಗೂ ಗೊತ್ತಿಲ್ಲದಂಗೆ ಮೇಲ್ನೋಟಕ್ಕೆ ಮಾತ್ರ ಅವರು ಸದಾಚಾರಿಗಳಾಗೆ ಒಳ್ಳೆಯವರಾಗೆ ಗೋಮುಖ ವ್ಯಾಘ್ರಿಗಳು ಅಂತ ನಾವು ಕರಿತೀವಿ.
ಹ್ಮ್.
ನೋಡೋಕ್ಕೆ ಮಾತ್ರ ಹೊರಗಡೆ ಒಳ್ಳೆಯವರು, ಆದರೆ ಒಳಗಡೆ ಅವರು ಗುಟ್ಟಾಗಿ ಪಾಪವನ್ನು ಮಾಡ್ತಾ ಇರ್ತಾರೆ ಗುಪ್ತವಾಗಿ. ಹಾಗೂ ಈ ಗುರುಗಳ ಹಣವನ್ನೇ ಅಪಹರಿಸುತ್ತಾರೆ ಕೆಲವರು ನೋಡ್ತೀವಿ ನಾವು. ಇನ್ನು ಕೆಲವರು ದೇವರ ಧನವನ್ನು, ಈ ಬ್ರಾಹ್ಮಣರ ಧನವನ್ನು, ಸ್ತ್ರೀಯರ ದ್ರವ್ಯ ಅದು ಹಣವೇ, ಮಕ್ಕಳ ದ್ರವ್ಯ, ಏನೋ ಒಂದಷ್ಟು ಮಕ್ಕಳು ಇಟ್ಕೊಂಡಿರ್ತಾರೆ ಹಣನ. ಹಿಂದೆ ಹೇಳಿದಾಗೆ ಸಾಲ ತಗೊಂಡು ವಾಪಸ್ ಕೊಡದೇ ಇರೋರು, ಅಡವಿಟ್ಟಿದ್ರೆ ಅವರನ್ನು ಮುಳುಗಿಸ್ಬಿಡೋದು, ವಿಶ್ವಾಸಘಾತವನ್ನು ಮಾಡೋರು, ನಂಬಿಕೆ ದ್ರೋಹ ಮಾಡೋರು, ವಿಷ ಹಾಕಿ ಕೊಲ್ತಾರೆ ಕೆಲವ್ರನ್ನ ಅಂಥವರು. ಇನ್ನು ಕೆಲವರು ಅನ್ಯರ ದೋಷವನ್ನು ಗ್ರಹಣ ಮಾಡುವವನು. ಇನ್ನೊಬ್ಬರಲ್ಲಿ ಯಾವಾಗಲೂ ತಪ್ಪು ಕಂಡಿಡ್ತಾ ಇರ್ತಾರೆ, ಇವನು ಅದು ಮಾಡಿದ ತಪ್ಪು, ಅದು ಮಾಡಿದ ತಪ್ಪು, ಇದು ಹೀಗೆ ಮಾಡಬಾರ್ದು, ಎಲ್ಲರ ವಿಚಾರದಲ್ಲಿ ಇನ್ನೊಬ್ಬರು ತಪ್ಪು ಕಂಡುಹಿಡಿಯೋದೇ ಅವನೊಂದು ಗುಣ. ಇನ್ನೊಬ್ಬರು ಒಳ್ಳೆ ಸಜ್ಜನರಿದ್ದರೆ ಅವ್ರ ಬಗ್ಗೆ ಒಂದು ಒಳ್ಳೆಯ ಗುಣಗಳಿದ್ದರೆ ಅದ್ರ ಬಗ್ಗೆ ಪ್ರಶಂಸೆ ಮಾಡದೇ ಇರೋದು ಒಂದು ಪಾಪವೇ. ಕೆಲವರು ಒಳ್ಳೆಯವರು ಇರ್ತಾರೆ, ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋವಂಥವ್ರು. ಕೆಲವರು ಈ ಕುಜನರ ಸಹವಾಸ, ಕೆಟ್ಟ ಜನರ ಸಹವಾಸ ಮಾಡೋರು, ಮೂಢರ ಸಹವಾಸ ಮಾಡೋನು, ಸಾಧು ಸತ್ಸಂಗ ಮಾಡದೇ ಇರೋರು, ತೀರ್ಥಕ್ಷೇತ್ರಗಳನ್ನು, ಸಜ್ಜನರನ್ನು, ಸತ್ಕರ್ಮಗಳನ್ನು, ಗುರುಜನರನ್ನು, ದೇವತೆಗಳನ್ನು ನಿಂದಿಸುವವರು. ಪುರಾಣವನ್ನು, ವೇದವನ್ನು, ವೇದ ಮೀಮಾಂಸೆ ಅಂತ ಬರುತ್ತೆ, ಅದನ್ನು, ನ್ಯಾಯವನ್ನು, ವೇದಾಂತವನ್ನು ದೂಷಿಸುವವರು. ಇನ್ನು ಕೆಲವರು ದುಃಖದಲ್ಲಿರೋ ವ್ಯಕ್ತಿಯನ್ನು ನೋಡಿ ಸಂತೋಷ ಪಡೋದು. ಇನ್ನು ಕೆಲವರು ಸಂತೋಷವಾಗಿರ್ತಾರೆ, ಅಂಥವ್ರು ದುಃಖ ಬರೋ ಥರ ಮಾಡೋರು. ಸದಾ ಕೆಟ್ಟ ಮಾತನ್ನು ಆಡೋರು, ಸದಾ ದೂಷಿತ ಮನೋವೃತ್ತಿ, ಒಳ್ಳೆಯದಲ್ಲ ಅದು, ಕೆಟ್ಟದಂಥ ಒಂದು ಮನಸ್ಸುಳ್ಳವರು. ಇವರೆಲ್ಲರೂ ವೈತರಣಿ ನದಿಯಲ್ಲಿ ಬೀಳುತ್ತಾರೆ ಅಂತ ವಿಷ್ಣು ಗರುಡನಿಗೆ ಹೇಳ್ತಾ ಇದ್ದಾನೆ. ಇನ್ನು ಕೆಲವರು ಹಿತವಾದ ವಾಕ್ಯಗಳನ್ನು ಕೇಳೋದೇ ಇಲ್ಲ ಯಾರಾದರೂ ಹೇಳಿದ್ರೆ. ಇನ್ನು ಶಾಸ್ತ್ರೀಯವಾದ ವಿಚಾರಗಳನ್ನು ಹೇಳಿದ್ರೆ ಅದನ್ನು ಕೇಳಲ್ಲ. ತಮ್ಮನ್ನೇ ಸರ್ವಶ್ರೇಷ್ಠ ಅಂತ ತಿಳ್ಕೊಂಡವರು ಮೂರ್ಖರಾಗಿರ್ತಾನೆ, ಆದರೆ ವಿದ್ವಾಂಸ ಅಂತ ಹೇಳ್ಕೊತಾ ಇರ್ತಾನೆ. ಇಂಥವರು ಸಹ ವೈತರಣಿ ನದಿಗೆ ಹೋಗಲೇಬೇಕಾಗತ್ತೆ. ಯಾರು ತಾಯಿ, ತಂದೆ, ಗುರು, ಆಚಾರ್ಯ ಇವರಿಗೆಲ್ಲ ಯಾರು ಅವಮಾನ ಮಾಡುತ್ತಾರೆಯೋ, ಅಪಮಾನ, ಅಂಥವರು ಸಹ ವೈತರಣಿ ನದಿಯಲ್ಲಿ ಮುಳುಗಲೇಬೇಕಾಗುತ್ತೆ. ಯಾವ ಮನುಷ್ಯ ಪತಿವ್ರತ ಸ್ತ್ರೀಯನ್ನು, ಒಳ್ಳೆಯ ನಡತೆ ಇರುತ್ತೆ ಯಾಕೆ, ಅಂಥವರ ಒಂದು ಸ್ತ್ರೀಯನ್ನು ಏನೋ ದ್ವೇಷದಿಂದ ಅವರನ್ನು ಬಿಟ್ಟುಬಿಡೋದು, ಹೆಂಡತಿ ಆಗಿರ್ತಾಳೆ, ಅಂಥವ್ರು ಸಹ ವೈತರಣಿನಲ್ಲಿ ಬೀಳ್ತಾರೆ. ಕೆಲವ್ರ ಹತ್ರ ತುಂಬ ಒಳ್ಳೆಯ ಗುಣಗಳಿರುತ್ತೆ, ನೂರಾರು ಒಳ್ಳೊಳ್ಳೆ ಗುಣಗಳಿದ್ದರೂ ಸಹ ಅವ್ರ ಮೇಲೆ ಒಂದು ದೋಷವನ್ನು ಆರೋಪ ಮಾಡೋದು, ಅವರನ್ನು ಅವಹೇಳನ ಮಾಡೋದು, ಅವರು ವೈತರಣಿ ನದಿಯಲ್ಲಿ ಬೀಳ್ತಾರೆ. ಇನ್ನು ಕೆಲವರು ವಚನ ನೀಡ್ತಾರೆ, ನಿಂಗೆ ನಾನು ಅದು ಕೊಡ್ತೀನಿ, ನಾನು ನಿನಗೆ ಇದು ಕೊಡ್ತೀನಿ ಅಂತ ಭಾಷೆ ಕೊಡೋದು, ಮಾತು ಕೊಡೋದು. ಅಂಥವರು ಮಾತಿನಲ್ಲಿ ಹೇಳೋದು, ಸತ್ಪಾತ್ರರಿಗೆ ದಾನವನ್ನು ಕೊಡದೇ ಇರೋದು, ಮಾಡೋದು ಒಳ್ಳೆಯವರಿಗೆ ಈ ಥರ ಮಾಡಿಕೊಡ್ತೀನಿ ಅಂಥೇಳಿ ಅದನ್ನು ಆ ರೀತಿ ನಡ್ಕೊಳ್ಳದೇ ಇರೋರು, ಅವರು ಸಹ ವೈತರಣಿ ಬೀಳ್ತಾರೆ. ಇನ್ನೊಂದು, ಕೆಲವರು ವಸ್ತುವನ್ನು ದಾನ ಮಾಡ್ತಾರೆ, ಪುನಃ ವಾಪಸ್ ತೊಗೊಂಡ್ಬಿಡ್ತಾರೆ. ಅದು ಸರಿನಾ? ದತ್ತಾಪಹಾರ ದೋಷ. ಕೊಟ್ಟು ಪುನಃ ಅದನ್ನು ವಾಪಸ್ ತಗೊಳ್ಳೋದು,
ಸರಿ, ದಾನ ಮಾಡಿದ್ದನ್ನ ಮತ್ತೆ ವಾಪಸ್ ತಗೋ.
ತಗೋಬಾರ್ದು.
ಇನ್ನು ಕೆಲವರು ದಾನ ಕೊಟ್ಬಿಡ್ತಾರೆ, ಅಯ್ಯೋ ಯಾಕೆ ಕೊಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾರೆ. ಯಾಕೆ ಕೊಡಬೇಕಾಯಿತು, ಅಯ್ಯೋ ಗೊತ್ತಿಲ್ಲದೆ ಕೊಟ್ಬಿಟ್ಟು ನಾನು ದಾನ ಕೊಡಬಾರ್ದಾಯಿತು ಅಂತ ಕೊಡೋದು ಕೊಟ್ಬಿಟ್ಟು ಪಶ್ಚಾತ್ತಾಪ ಪಡೋದು. ಇನ್ನು ಕೆಲವರು ಬೇರೆಯವ್ರ ಜೀವನಾನ ಒಂದು ರೀತಿ ಚೆನ್ನಾಗಿ ನಡೀತಾ ಇದ್ದರೆ ಅದಕ್ಕೆ ಒಂದು ತೊಂದರೆ ಕೊಡೋದು. ಇನ್ನೊಬ್ರು ಯಾರು ದಾನವನ್ನು ಮಾಡ್ತಾಯಿದ್ರೆ ನೀವು ಮಾಡಬೇಡ ಅಂತ ಹೇಳೋದು. ಯಜ್ಞ ಯಾರೇ ಯಾಗಾದಿಗಳು ನಡೀತಾ ಇದ್ದರೆ ಅದನ್ನು ಧ್ವಂಸ ಮಾಡೋನು, ಆಗದೇ ಇರೋಹಾಗೆ ನೋಡ್ಕೊಳ್ಳೋದು. ಹರಿಕಥಾ ಪ್ರಸಂಗಗಳು ಅದು ಇದು ಹೇಳ್ತಾ ಇದ್ದರೆ ಅದಕ್ಕೆ ಒಂದು ತೊಂದರೆ ಮಾಡೋನು. ಇವರು ಸಹ ವೈತರಣಿ ನದಿಯಲ್ಲಿ ಬೀಳ್ತಾರೆ. ಇನ್ನು ಕೆಲವರು ವ್ಯಭಿಚಾರ ಮಾಡ್ತಾರೆ, ಅವರು ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ. ಕೆಲವರು ಪರಸ್ತ್ರೀ ಜೊತೆ ವ್ಯವಹಾರವನ್ನು ಇಟ್ಕೊಂಡಿರ್ತಾರೆ. ಕೆಲವರು ಕುಮಾರಿ, ಚಿಕ್ಕ ವಯಸ್ಸಿನ ಕನ್ಯೆ ಜೊತೆ ಅಂಥವ್ರ ಜೊತೆ ಒಂದು ಕಾಮಾಚಾರ ಇಟ್ಕೊಳ್ಳೋದು. ಇನ್ನು ಕೆಲವರು ಅದನ್ನು ಅತ್ಯಾಚಾರ ಮಾಡಿದವನು ಸಹ ವೈತರಣಿ ನದಿಯಲ್ಲಿ ಬರ್ತಾನೆ ಅಂತ ಹೇಳ್ತಾರೆ. ನರಕಗಳಿಗೆ ಎಲ್ಲ ಇಷ್ಟು ಕಾರಣಗಳಿರುತ್ತೆ, ಅದರಲ್ಲೂ ವೈತರಣಿ ನದಿ. ಈ ರೀತಿ ನಿಷಿದ್ಧಾಚರಣೆ ಮಾಡ್ತಾಯಿದ್ರೆ ಶಾಸ್ತ್ರವಿಹಿತವಾದ ಕರ್ಮಗಳನ್ನು ಯಾರ್ಯಾರು ಬಿಡುತ್ತಾರೋ ಅವರೆಲ್ಲ ಸಹ ವೈತರಣಿ ನದಿಯಲ್ಲಿ ಬೀಳ್ತಾರೆ ಅಂತ ಹೇಳ್ತಾನೆ. ಇವರು ಎಲ್ಲ ಮಾರ್ಗಗಳನ್ನು ದಾಟಿ ಯಮನ ಭವನವನ್ನು ತಲುಪಿ ಯಮನ ಆಜ್ಞೆ ಮೇರೆಗೆ ಈ ಪಾಪಿಗಳನ್ನು ವೈತರಣಿ ನದಿನಲ್ಲಿ ಎಸೀತಾರೆ. ಪ್ರಮುಖ ನರಕಗಳಲ್ಲಿ ಯಾವುದಪ್ಪ ಪ್ರಮುಖವಾದ ನರಕ ಅಂದರೆ ಈ ವೈತರಣಿ ನದಿನೇ ಒಂದು ದೊಡ್ಡ ನರಕ. ಯಾರು ಬದುಕಿರೋವಾಗ ಜೀವನದಲ್ಲಿ ಗೋದಾನವನ್ನು ಕೊಟ್ಟಿರೋದಿಲ್ವೋ, ಯಾರು ಹೋದ ಮೇಲೆ ಅವ್ರ ಕ್ರಿಯೆಗಳಲ್ಲೇ ಆಗಿರೋ, ಈಗ ನಾನು ಹೇಳಿದ್ನಲ್ಲ, ಉತ್ತರ ಕ್ರಿಯೆಗಳನ್ನೇ ಮಾಡಿರಲ್ಲ ಅವ್ರಿಗೆ. ಕೆಲವರಿಗೆ ಹೋಗ್ಬಿಟ್ಟಿರ್ತಾರೆ, ಏನಾದರೂ ಒಂದು ಅವ್ರ ಸಂಬಂಧ, ಅವ್ರಿಗೆ ಸಂಬಂಧಿಕರು, ಮಕ್ಕಳು ಯಾರಾದರೂ ಒಬ್ಬರು ಅವ್ರ ಒಂದು ಮುಕ್ತಿಗೋಸ್ಕರ ಉತ್ತರ ಕ್ರಿಯೆಗಳನ್ನೇ ಮಾಡದೇ ಇದ್ದರೆ ಶಾಲ್ಮಲಿ ವೃಕ್ಷಕ್ಕೆ ಹೋಗಬೇಕಾಗತ್ತೆ. ಮತ್ತು ಯಾರು ಸುಳ್ಳು ಸಾಕ್ಷಿ ನುಡಿತಾರೋ, ಧರ್ಮದ ಮಿಥ್ಯಾಚರಣೆ, ಸುಳ್ಳು ಹೇಳ್ಕೊಂಡು ಧರ್ಮವನ್ನು ಆಚರಣೆ ಮಾಡೋದು, ಮೋಸದಿಂದ ಹಣ ಸಂಪಾದನೆ ಮಾಡೋರು, ಕಳ್ಳತನದಿಂದ ಜೀವನ ನಡೆಸೋನು. ಕೆಲವರು ಒಂದು ದುರಭ್ಯಾಸ ಇರುತ್ತೆ, ವೃಕ್ಷಗಳನ್ನು ಛೇದನ ಮಾಡ್ತಾ ಇರೋದು. ಇದು ಬೇಡವಾ, ಅವ್ರ ಕಡಿಯಪ್ಪ ಆ ಮರನ, ಆ ಮರನ ಕರಿ, ಈ ಮರನ ಕಡಿ ಅಂಥವರು. ಕೆಲವರು ವ್ರತಗಳನ್ನೇ ಪರಿತ್ಯಾಗ ಮಾಡಿಬಿಡ್ತಾರೆ. ಎಷ್ಟೋ ವ್ರತಗಳನ್ನು ಹೇಳಿದ್ದಾನೆ. ವ್ರತಗಳು ಅಂದರೆ ಬರೀ ಒಂದು ದೇವರ ಸಂಬಂಧಪಟ್ಟ ವ್ರತಗಳಲ್ಲ, ಬೇರೆ ವ್ರತಗಳು ಇರುತ್ತೆ, ನಿತ್ಯ ವ್ರತಗಳಿರುತ್ತೆ. ಅದನ್ನು ಪರಿತ್ಯಾಗ ಮಾಡಿದವನು, ತೀರ್ಥ ಸ್ನಾನವನ್ನೇ ಮಾಡದೇ ಇರೋವನು, ವಿಧವೆಯ ಶೀಲ, ವಿಧವೆ ಅಂದರೆ ವಿಡೋ, ಅವರ ಒಂದು ಶೀಲವನ್ನು ನಷ್ಟಗೊಳಿಸ್ತಾರೋ, ಯಾರು ನಷ್ಟಗೊಳಿಸ್ತಾರೋ ಅಂಥವನು ಸಹ ನರಕಕ್ಕೆ ಹೋಗಬೇಕಾಗತ್ತೆ. ಅಷ್ಟೇ ಅಲ್ಲದೆ ಹೆಂಗಸರು ಅಷ್ಟೇ, ತನ್ನ ಪತಿಯ ಮೇಲೆ ದೋಷವನ್ನು ಹೊರಿಸುವವಳು, ಪರಪುರುಷರಲ್ಲಿ ಆಸಕ್ತಳಾಗಿರುವವಳು, ಅಂಥವರಿಗೆ ಶಾಲ್ಮಲಿ ವೃಕ್ಷ ಅಂತಾಗಲೇ ಹೇಳಿದ್ನಲ್ಲ, ದಗದಗಿಸುತ್ತಿರುವಂತಹ ಒಂದು ಅಗ್ನಿಯ ಒಂದು ವೃಕ್ಷದಲ್ಲಿ ಅವರಿಗೆ ಶಿಕ್ಷೆಯನ್ನು ಕೊಡ್ತಾರೆ. ಯಾರು ವೇದಗಳನ್ನು ನಿಂದಿಸ್ತಾನೋ, ಯಾರು ನಾಸ್ತಿಕನಾಗಿರ್ತಾನೋ, ಯಾರು ಮರ್ಯಾದೆಯನ್ನು ಉಲ್ಲಂಘನೆ ಮಾಡ್ತಾನೋ, ಯಾರು ಕೃಪಣ ಜಿಪುಣ ಅಂತ ತಿಳ್ಕೊಳ್ಳಿ, ಸದಾ ವಿಷಯಾಸಕ್ತಿ ಇರುವವನು, ಅವನಿಗೆ ಬೇರೆ ಧರ್ಮದಲ್ಲಿ ದೇವರಲ್ಲಿ ಆಸಕ್ತಿ ಇರಲ್ಲ, ಬರೀ ಈ ಜೀವನದ ಬಗ್ಗೆನೇ ವಿಷಯದಲ್ಲಿ ಆಸಕ್ತಿ ಇರೋವನು, ಅಹಂಕಾರಿಯಾಗಿರೋವನು, ಕೃತಜ್ಞ, ಇನ್ನೊಬ್ಬರಿಂದ ಉಪಕಾರ ಪಡೆದು ಅವ್ರಿಗೆ ಅಪಕಾರವನ್ನು ಮಾಡುವವನು ನರಕದಲ್ಲಿ ಬೀಳ್ತಾರೆ. ಯಾರು ಬಾವಿ, ಕೆರೆ, ಕಲ್ಯಾಣಿ, ದೇವಾಲಯ ಹಾಗೂ ಧರ್ಮಶಾಲೆಗಳನ್ನು ಕಟ್ಟಿಸಿರ್ತಾರೆ, ಅದನ್ನು ಯಾರು ನಾಶಪಡಿಸ್ತಾರೋ ಅವರು ಸಹ ನಿಶ್ಚಿತವಾಗಿ ನರಕವನ್ನು ಪಡೀತಾರೆ. ಯಾರು ಸ್ತ್ರೀಯರನ್ನು, ಚಿಕ್ಕ ಮಕ್ಕಳನ್ನು, ಸೇವಕರನ್ನು, ಶ್ರೇಷ್ಠ ಜನರನ್ನು, ಪಿತೃಗಳನ್ನು, ದೇವತೆಗಳ ಪೂಜೆ ಮಾಡದೇ ಇರುವಂಥವರು ಅಂಥವರು ಎಲ್ಲ ಅಂಥವ್ರನ್ನೆಲ್ಲ ಪರಿತ್ಯಾಗ ಮಾಡಿ ಭೋಜನವನ್ನು ಸ್ವೀಕರಿಸುತ್ತಾರೋ ಅವರು ನರಕಗಾಮಿಗಳಾಗುತ್ತಾರೆ. ಯಾರು ಶಿವನ ಪೂಜೆ ಮಾಡೋದಿಲ್ವೋ, ಯಾರು ಆ ಭಗವತಿಯ ಶಕ್ತಿ ಪೂಜೆ ಮಾಡೋದಿಲ್ವೋ, ಯಾರು ಆ ನಾರಾಯಣನ ಪೂಜೆ ಮಾಡೋದಿಲ್ವೋ, ಯಾರು ಸೂರ್ಯ ನಮಸ್ಕಾರ ಮಾಡೋದಿಲ್ವೋ, ಯಾರು ಗಣಪತಿಯ ಆರಾಧನೆಯನ್ನು ಮಾಡುವುದಿಲ್ಲವೋ, ಸದ್ಗುರುಗಳನ್ನು ಯಾರು ಗೌರವ ಕೊಡೋದಿಲ್ವೋ, ವಿದ್ವಾಂಸರನ್ನು ಯಾರು ಪೂಜೆ ಮಾಡೋದಿಲ್ವೋ ಅಂತಹ ಪುರುಷರು ಸಹ ನರಕಕ್ಕೆ ಹೋಗ್ತಾರೆ. ದಾಸಿಯನ್ನು ಮನೆಯಲ್ಲಿ ಕೆಲಸಕ್ಕೆ ಬರ್ತಾರೆ ಕೆಲಸದವ್ರ, ಅವ್ರ ಜೊತೆ ಒಂದು ಸಂಬಂಧವನ್ನು ಇಟ್ಟುಕೊಳ್ಳುವುದು, ಅಂಥವನು ಸಹ ಅಧೋಗತಿಗೆ ಹೋಗಿ ನರಕವನ್ನು ಪಡೆಯುತ್ತಾನೆ. ಯಾರು ಮೂರ್ಖರೋ ಆತ ಮೂರ್ಖರು ನರಕದಲ್ಲಿ ಬೀಳ್ತಾರೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಕೆಲವರು ಇನ್ನೊಬ್ಬರು ಕಲಹ ಮಾಡ್ತಾಯಿದ್ರೆ, ಜಗಳ ಮಾಡ್ತಾಯಿದ್ರೆ ಅದನ್ನು ನೋಡಿ ಸಂತೋಷ ಪಡ್ತಾ ಇರ್ತಾರೆ ಅಂಥವರು. ಮತ್ತು ಯಾರಾದರೂ ಒಂದು ಕಲಹ ಮಾಡ್ತಾಯಿದ್ರೆ ಅದನ್ನು ಪ್ರಚೋದನೆ ಮಾಡುವಂಥವ್ನು, ಇನ್ನೂ ಮಾಡು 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 ಅಂತ ಹೇಳೋನು, ಅವರು ಸಹ ನರಕವನ್ನು ಪಡೀತಾರೆ. ಯಾರು ತುಂಬ ಕಾಮಾಂಧರಾಗಿರ್ತಾರೋ, ರಜಸ್ವಲ ಸ್ತ್ರೀಯೊಡನೆ ಹೊರಗಡೆ ಆಗಿದ್ದಾಗ ಅಂಥವರ ಒಂದು ಸಂಘವನ್ನು ಮಾಡ್ತಾನ. ಪರ್ವಕಾಲದಲ್ಲಿ ಅಮಾವಾಸ್ಯೆ ದಿನ, ಹುಣ್ಣಿಮೆನೂ ಪರ್ವಕಾಲ ಅಂತಲೇ ಹೇಳ್ತಾರೆ. ಕೆಲವೊಂದು ಅದಕ್ಕೆ ತಿಥಿವಾರ ನಕ್ಷತ್ರಗಳಿದೆ. ಅಂಥ ಇದರಲ್ಲಿ ಶ್ರಾದ್ದದ ದಿನ, ಮನೇಲಿ ಏನಾದರೂ ಒಂದು ಪಿತೃಕಾರ್ಯವಾದ ದಿನ ತುಂಬ ಕಾಮುಕನಾಗಿ ಸ್ತ್ರೀ ಸಂಘ ಮಾಡ್ತಾನೋ ಆತ ಸಹ ನರಕಕ್ಕೆ ಹೋಗ್ತಾನೆ. ಅನಾಥರ ಮೇಲೆ ಕೃಪೆ ತೋರುವುದಿಲ್ಲವೋ, ಯಾರೋ ಅನಾಥರು ಬಂದಿರ್ತಾರೆ, ನಿನ್ನ ಕೈಯಲ್ಲಿ ಸಹಾಯ ಮಾಡ್ಬೋದು, ಅಂಥವ್ರ ಬಗ್ಗೆ ಸ್ವಲ್ಪವೂ ಆದರಣೆ ಇಲ್ಲದೆ ಇರೋರು, ಒಳ್ಳೆಯ ಜನರನ್ನು ಸದಾ ದ್ವೇಷಿಸ್ತಾ ಇರೋರು, ಕೆಲವರು ತಪ್ಪೇ ಮಾಡಿರಲ್ಲ, ಅವ್ರಿಗೆ ಶಿಕ್ಷೆ ಕೊಡೋದನ್ನು ಅವ್ರಿಗೂ ಸಹ ನರಕವನ್ನು ತೋರಿಸ್ತಾರೆ. ಇನ್ನು ಕೆಲವರು ಏನೋ ಹಸಿದ್ಕೊಂಡು ಮನೆಗೆ ಬಂದಿರ್ತಾರೆ, ಅಂಥವ್ರಿಗೆ ಭೋಜನ ಕೊಡದೇ ಇರೋದು, ಅವರು ಸಹ ನರಕದ ಫಲವನ್ನು ಅನುಭವಿಸಲೇಬೇಕಾಗುತ್ತೆ. ಯಾರಿಗೆ ಎಲ್ಲರ ಬಗ್ಗೆನೂ ಒಂದು ದಯೆ ಅನ್ನೋದೇ ಇರೋದಿಲ್ವೋ, ಎಲ್ಲರ ಜೊತೆ ಒಂದು ಕುಟಿಲತೆಯ ವ್ಯವಹಾರ, ಮೋಸದ ಒಂದು ರೀತಿಯ ವ್ಯವಹಾರವನ್ನು ಇಟ್ಕೊಂಡಿರ್ತಾನೆ ಅವನು ಸಹ ನರಕಕ್ಕೆ ಹೋಗ್ತಾನೆ. ಕೆಲವು ಗುರುಗಳಿರ್ತಾರೆ, ಅವರು ಒಳ್ಳೆಯ ವಿದ್ಯೆಯನ್ನು, ಅಧ್ಯಾತ್ಮ ವಿದ್ಯೆಯನ್ನು ಅವರು ಹೇಳ್ಕೊಡ್ತಾ ಇರ್ತಾರೆ. ಅವ್ರಿಗೊಂದು ಗೌರವ ಕೊಡದೇ ಇರೋನು, ಅವ್ರಿಗೊಂದು ಸನ್ಮಾನ ಮಾಡದೇ ಇರೋನು, ದ್ರೋಹ ಬಗೆಯವರು. ಕೆಲವರಿಗೆ ವಿವಾಹವನ್ನು ಒಂದು ನಿಶ್ಚಯವಾಗಿದ್ದರೆ ಆ ವಿವಾಹ ಆಗದೇ ಇರೋ ಥರ ಅದನ್ನು ತಡೆಯೋನು. ಕೆಲವು ದೇವಯಾತ್ರೆಗಳಲ್ಲಿ ಅದಕ್ಕೆ ವಿಘ್ನ ತಂದೋಡು ಅಂತ ತಂದ್ಕೊಡೋನು, ತರೋನು. ತೀರ್ಥಯಾತ್ರೆಗಳನ್ನು ದರೋಡೆ ಮಾಡ್ತಾರಲ್ಲ ದಾರಿಲಿ, ಅಂಥವರು ಘೋರ ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೆ. ಅವರಿಗೆ ಪುನಃ ಈ ಜನ್ಮ ಅನ್ನೋದು ಪುನಃ ಸಿಗೋ ಜನ್ಮ ತುಂಬ ಕಷ್ಟವಾಗುತ್ತೆ ಅಂತ ಸಹ ಹೇಳ್ತಾನೆ. ಇನ್ನು ಕೆಲವರು ಮಹಾಪಾಪಿಗಳಿರ್ತಾರೆ, ಮನೆಗೆ ಬೆಂಕಿ ಹಚ್ಚೋರು, ಊರಿಗೆ ಬೆಂಕಿ ಹಚ್ಚೋರು, ಕಾಡಲ್ಲಿ ಬೆಂಕಿ ಹಚ್ಚೋರು, ಅಂಥವರು ನರಕಕ್ಕೆ ಹೋದ್ಮೇಲೆ ಅಂಥವ್ರನ್ನ ಯಮದೂತರು ಅಗ್ನಿಕುಂಡದಲ್ಲಿ ಹಾಕೋಗ್ತಾರೆ. ಅಗ್ನಿಕುಂಡದಲ್ಲಿ ಹಾಕಿ ಬೇಯಿಸ್ತಾರಂತೆ. ಅಂಥವನನ್ನು ಹಸಿಪತ್ರ ಅಂತ ಒಂದು ನರಕ ಇದೆ, ಆ ನರಕಕ್ಕೆ ಅವನು ಎಳ್ಕೊಂಡು ಹೋಗ್ತಾರಂತೆ. ಆ ಹಸಿಪತ್ರ ಅನ್ನೋ ನರಕದಲ್ಲಿ ಒಂದು ವೃಕ್ಷ ಇದೆ. ಆ ವೃಕ್ಷದಲ್ಲಿ ಎಲೆಗಳು ಹೇಗಿರುತ್ತೆ ಅಂದರೆ ಚೂಪಾಗಿ ಚಾಕು ಇದ್ದ ಹಾಗಿರುತ್ತೆ. ಅದು ತಗುಲ್ತಾ ಇದ್ದಂಗೆ ಇವನ ಅಂಗಗಳೆಲ್ಲ ಕತ್ತರಿಸೋಗುತ್ತಂತೆ. ಅಂಥ ಒಂದು ನರಕವನ್ನು ಈತ ಅನುಭವಿಸ್ಬೇಕಾಗತ್ತೆ. ಅವನಿಗೆ ಕುಡಿಯೋದಕ್ಕೆ ನೀರು ಕೊಡೋದಿಲ್ಲ, ಹಸಿವು ಆಗಿದ್ದರೂ ಆಹಾರವನ್ನು ಕೊಡೋದಿಲ್ಲ, ಎಷ್ಟು ರೋಧಿಸಿದರೂ ಸಹ ಅವನ ಬಗ್ಗೆ ಯಮದೂತರು ಕರುಣೆ ತೋರಿಸೋದಿಲ್ಲ. ಈ ಪ್ರಕಾರ ಸ್ತ್ರೀಯರಾಗಲಿ ಪುರುಷರಾಗಲಿ ಯಾತನೆಗಳನ್ನು ಭೋಗಿಸುತ್ತಾ ನರಕದಲ್ಲಿ ಬೇಯ್ತಾ ಇರ್ತಾರೆ ಅಂತ ಹೇಳ್ತಾನೆ. ಅನಂತರ ಯಮನ ಆಜ್ಞೆ ಮೇರೆಗೆ ಪುನಃ ಭೂಮಿಗೆ ಜನ್ಮ ಬಂದು ಜನ್ಮವನ್ನು ಪಡೀತಾರೆ. ಏನು ಬಂದ ತಕ್ಷಣ ಮನುಷ್ಯ ಜನ್ಮವೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸ್ಥಾವರಾದಿ, ಸ್ಥಾವರ ಜಂಗಮ ಅಂತ ನಾವು ಕೇಳ್ತೀವಿ. ಜಂಗಮ ಅಂದರೆ ಓಡಾಡುವಂಥ ಪ್ರಾಣಿಗಳಾಗಿರಬಹುದು, ಮನುಷ್ಯರಾಗಿರ್ಬೋದು. ಸ್ಥಾವರ ನಿಂತ ಕಡೆಯಲ್ಲೇ ನಿಂತಿರೋದು. ಈಗ ಗಿಡಗಂಟೆಗಳು ಓಡಾಡ್ತದೋ?
ಇಲ್ಲ,
ಅದು ಒಂದು ಜನ್ಮವೇ. ಅಂಥ ಒಂದು ಯೋನಿ ಅವ್ರಿಗೆ ಪ್ರಾಪ್ತಿಯಾಗುತ್ತೆ. ವೃಕ್ಷವಾಗಿ ಜನನ ಪಡಿಬಹುದು. ಗುಲ್ಮ, ಈ ಪೊದೆಗಳ ಹಿಗ್ದಾಗಿರುತ್ತೆ ವೃಕ್ಷಗಳಲ್ಲಿ. ಬಳ್ಳಿಯಾಗಿ ಜನ್ಮ. ಲತೆ, ಲತೆ ಅಂದ್ರೂ ಬಳ್ಳಿನೇ. ಪರ್ವತ, ಅದು ಒಂದು ಜನ್ಮವೇ ಅಂತ ಹೇಳ್ತಾರೆ. ಬೆಟ್ಟ, ಗುಡ್ಡ, ಹಾಗೂ ತೃಣ, ಹುಲ್ಲು, ಅದು ಒಂದು ಸ್ಥಾವರ ಯೋನಿಗಳು ಅಂತ ಅದಕ್ಕೆ ಹೆಸರು. ಆಗ ಅವನು ಬಂದು ಈ ಭೂಮಿನಲ್ಲಿ ಜನ್ಮವನ್ನು ಪಡೀತಾನೆ ಅಂತ ಹೇಳ್ತಾರೆ. ಪಶುವಾಗಿ ಹುಟ್ಟಬಹುದು, ಒಂದು ಕೀಟವಾಗಿ ಹುಟ್ಟಬಹುದು, ಪಕ್ಷಿಯಾಗಿ ಹುಟ್ಟಬಹುದು, ಜಲಚರ ಪ್ರಾಣಿಗಳಾಗಿ ಹುಟ್ಟಬಹುದು. ಹೀಗೆ ಎಷ್ಟೋ ಯೋನಿಗಳನ್ನು ಪಡೆದು ಅವನು ಈ ಭೂಮಿಲಿರ್ತಾನೆ. ಒಂದು ವೇಳೆ ಮನುಷ್ಯನಾಗೇ ಜನ್ಮಿಸಿದ್ರು ಅಂತ ಇಟ್ಕೊಳ್ಳಿ, ಇಷ್ಟು ಪಾಪಗಳನ್ನು ಮಾಡಿದವನು, ಹಿಂದೆ ಹೇಳಿದ್ದೆ ನಾನು, ಆ ಕರ್ಮ ಸಂಬಂಧ ಶರೀರ ಸಂಬಂಧ ವೇದಗಳನ್ನು ಅನುಭವಿಸಬೇಕು ಅಂತ. ಅಂಥವರು ಕುಷ್ಠರೋಗಿಗಳಾಗಿ ಜನನವನ್ನು ಪಡೆಯುತ್ತಾರೆ. ಹಾಗೆ ಹುಟ್ಟುತ್ತಾನೆ ಕುಷ್ಠರೋಗ, ಎಲ್ಲೋಗುತ್ತೆ ಪಾಪ. ಇನ್ನು ಕೆಲವರಿಗೆ ಕಣ್ಣೇ ಕಾಣೋದಿಲ್ಲ, ಅಂಧರಾಗಿ ಹುಟ್ಟುತ್ತಾರಂತೆ. ಇನ್ನು ಕೆಲವರಿಗೆ ದೊಡ್ಡ ದೊಡ್ಡ ಮಹಾರೋಗಗಳಿಂದ ಪೀಡಿತರಾಗ್ತಾರೆ. ಈ ಪ್ರಕಾರ ನರಕಾದಿಗಳಲ್ಲಿ ಅವನು ಶಿಕ್ಷೆಯನ್ನು ಅನುಭವಿಸಿದ್ದರೂ ಸಹ ಕೆಲವೊಂದನ್ನು ಈ ಲೋಕದಲ್ಲಿ ಜನ್ಮ ಪಡೆದು ಈ ರೀತಿ ನೋವುಗಳನ್ನು ಅನುಭವಿಸಬೇಕಾಗತ್ತೆ ಅಂತ 4ನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಹರಿ ಓಂ ತತ್ಸತು.